ನಡುವಂತ್ರಿ ಸೊ ಮೀಟಿಂಗ್ ಇಲೆಕ್ಷನ್ ಇರೋದ್ ಮೊದಲ ಫಿಕ್ಸ್ ಮಾಡಿದ್ವಿ ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗಿತ್ರಿ ಎಲ್ಲಾರು ಬರ್ತಾರು ಇಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ ಸೊ ಜನರಲ್ ಬಾಡಿ ಸಮಾಧಾನಲೇ ಶಾಂತಲಿ ಮುಗಿತು ಅದಕ್ಕೆ ಒಳ್ಳೇದಾಯ್ತು ಅಲ್ಲ ಇನ್ವೈಟೇಷನ್ ಎಲ್ಲಾರು ಇದೀಗ ಮೋಸ್ಟ್ಲಿ ಲಕ್ಷ್ಮಣ್ ಸೌಧ ಬೆಂಗ್ಳೂರ್ ಕನ ಹೋಗಿದಾರ ಕಂತಿದ್ರಿ ಹಿಂಗೆಲ್ಲ ಕೆಲ ಮಂದಿ ಉಳಿದಿರ್ಬೇಕ್ರಿ ಯಾವ ಬೇರೆ ಬೇರೆ ಕಾರಣ ಇದೆ ಸೊ ಅದಕ್ಕೆ ಜನರಲ್ ಬಾಡಿ ಎಲ್ಲಾರು ಬರದಿಲ್ಲ ಒಂದ್ಸಲ ಅಬ್ಸೆಂಟ್ ಇದ್ದೇ ರೀ ಸೊ ಅದಕ್ಕೆ ಜನರಲ್ ಬಾಡಿ ಸಮಾಜದಲ್ಲಿ ಮುಗೀತ್ರಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ ಎಲ್ಲಾ ಕಡೆ ಪ್ರಚಾರ ಮಾಡತ್ತೀ ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯ್ಬಾಗ್ ಕಿತ್ತೂರು ಬೈಲೊಂಗಲ್ ನಿಪ್ಪಾನಿ ಅದು ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡಿ ಅಷ್ಟಾತ್ ಆಲ್ಮೋಸ್ಟ್ ಎಲ್ಲಾ ತಾಲೂಕು ಮುಗಿತಾವ್ರಿ ಇಲ್ಲ ಅದು ಬೇರೆ ವಿಚಾರಕ್ಕೆ ಯಾವ್ದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರಿ ಮೀಟಿಂಗ್ ಆಯ್ತು ಎಲ್ಲರೂ ನಮ್ಮವ್ರು ಹೋಗಿದ್ರಲ್ರ ನಮ್ಮ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಬೆಳಗಾವಿ ಮಂದಿನ ಹಾಸ್ಟೆಲ್ ಕಟ್ಟಬೇಕು ಅದು ಚರ್ಚೆ ಆಯ್ತು ಮತ್ತೆ ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತವ್ರೆ ಅದಕ್ಕೆ ಅಲ್ಲಿ ನಂತರ ಮತ್ತ್ ನಾವು ಅನ್ನ ಸಬ್ ಜೊಲ್ಲೆ ಮಹತ್ ಜೋಡ್ಗೋರು ಎಲ್ಲಾರು ಕೂಡ ಅಧ್ಯಕ್ಷರು ಎಲ್ಲಾ ಒಂದ್ ಮೀಟಿಂಗ್ ಮಾಡಿದಾರೆ ಮೀಟಿಂಗ್ ಮಾಡಿ ಮುಂದೆ ಏನ್ ಮಾಡ್ಬೇಕಂತ ಹೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲಿ ಶಾಂತಲಿ ಇಲೆಕ್ಷನ್ ಆಗ್ತದೆ ಒಂದ್ ಎರಡ್ ಮೂರ್ ತಾಲೂಕು ಎಲೆಕ್ಷನ್ ಆದ್ರೂ ಅಂತ ತಿಂಗ್ಳ ಲೆಕ್ಕದಾಗ ಅದ್ರಿ ಎಲ್ಲಾನು ಅನ್ನ ಅಪೋಸ್ ಮಾಡಕ್ ಪ್ರಯತ್ನ ಮಾಡ್ತೀರಿ ಯಾವ ಆಗುದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ ಹಾ ಹಾಗಿದ್ದಾರೆ ಮತ್ತೆ ಕೆಲವೊಂದ್ ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದ್ರಿ ನೀವ್ ಅಂದಂಗ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ ಕೆಲವೊಂದ್ ಕಡೆ ಸಮಾಜಲ್ಲೇ ನಿಲೆಕ್ಷನ್ ಆಗ್ಬೋದಂದ್ರೆ ಕೆಲವೊಂದ್ ಕಡೆ ನಾನ್ ವಾಸ ಎಲೆಕ್ಷನ್ ಆಗ್ಬೋದು ಕೆಲವೊಂದ್ ಕಡೆ ಜೋರಾಗಿ ಆಗ್ಬೋದು ಮತ್ತೆ ಎಲ್ಲರೂ ಎಲ್ಲಾರು ಈಗ ಡಿಸಿಷನ್ ಆಗಿ ನಿಲ್ಬೇಕ್ ನೋಡ್ ನೀವ್ ನೋಡತ್ತೀರ ಎಲ್ ಎಕ್ಸ್ ಎಮ್ ಎಲ್ ಎರೆ ಬೇರೆ ಎಲ್ಲಾ ಲೀಡರ್ಸ್ ಗಳೆಲ್ಲ ಎಲ್ಲ ಬರ್ಬೇಕಂತಾರೆ ಆದ್ರೆ ನಮ್ದು ರೀ ಸತೀಶ್ ಜಾರಕಿಡ್ ಲೀಡರ್ಶಿಪ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರ ಇರ್ಬೋದ್ರಿ ಲಕ್ಷ್ಮಣ್ ಸೌದಿ ಅವ್ರ ಇರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅನ್ನ ಸಬ್ ಜೊಲ್ಲೆ ಇದೆಲ್ಲ ಒಂದು ಗುಂಪಾ ಕಿ ಸರ್ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ದು ಅದೇ ಟೀಮ್ ಪ್ರಕಾರ ಹೊಂಟಿದ್ದು ಆ ಟೀಮಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲಾರು ಕೂಡ ಮಾಡ್ತಾರೀ ಅಲ್ಲ ಇಲ್ಲ ಅದೇ ಮನ್ಯ ಸಂಕೇಶ್ವರ ಹುಕೇರಾಗಿ ಸ್ಟೇಟ್ಮೆಂಟ್ ಇತ್ತಲ್ಲ ಆದ್ರೆ ಹೇಳಿದ್ದಾರು ಏನಲ್ರಿ ಎಲ್ಲರೂ ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲರೂ ಆಕ್ಟರ್ ಆಗಿರಿ ಅದಕ್ಕೆ ಎಲ್ಲಾರು ಕೂಡ ಮಾಡಿ ಬಟ್ ಎಲ್ಲ ಡಿಸಿ ಬ್ಯಾಂಕ್ ನೀವು ನೋಡಿದಂಗ ದೊಡ್ಡ ಬ್ಯಾಂಕ್ ಐತ್ರಿ ಮುಂದಿನ ದಿನ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ ಗ್ರಾಹಕರಿಗೆ ನೌಕರಸ್ಗೆ ಎಲ್ಲರಿಗೂ ಏನು ಒಳ್ಳೇದ್ ಮಂಡಾಗ ಮಾಡ್ತಾರೆ ಸುಮ್ಮ ಅಪಪ್ರಚಾರ ರಾಜಕೀಯಗೋ ಏನಾರ ಮಾತಾಡ್ತಾರ ಅವ್ರಿಗೆ ನಾವು ಬಾಯಿ ಮುಚ್ಚಕೋ ಆಗುದಿಲ್ಲ ಅಲ್ಲ ನಡುವೆ ಬ್ಯಾಂಕ್ ಚಲೋ ಐತಿ ಮುಂದೂ ಚಲೋ ನಡೀತೈತ್ರಿ ಇಲ್ಲ ಇಲ್ಲ ನೋಡ್ರಿ ಈಗ ಈ ಕೋಆಪರೇಟಿವ್ ಯಾವ್ದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವ್ದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದ್ರೆ ಪಕ್ಷದ ಮ್ಯಾಗ ಆಗುವಲ್ಲ ಪಕ್ಷಾತೀತವಾಗಿ ಜಾತ್ಯತೀತ ಕೇಸ್ ಚುನಾವಣೆ ಮಾಡ್ತೀವಿ ಬೆಳಗಾವದಲ್ಲಿ ಬಾಳ್ ವರ್ಷ ನೋಡಿದಿರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿಜೆಪಿ ಬಿಜೆಪಿ ಜೆಡಿಎಸ್ ಇ ಎಸ್ ಎಲ್ಲಾರು ಕೂಡ ಚುನಾವಣೆ ಮಾಡ್ತಿದ್ದು ಇದು ಚುನಾವಣೆ ಹಂಗೆ ಮಾಡ್ತಾರೆ ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗ್ ಇಲ್ಲ ಯಾಕಂದ್ರೆ ಹಂಗೆ ಸೊಸೈಟಿ ನಕಲಿ ಮಾಡಕ್ ಆಗೋದಿಲ್ಲ ಯಾಕಂದ್ರೆ ಎ ಆರ್ ಅವ್ರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ ಬ್ಯಾಂಕ್ ಜೊತೆ ವ್ಯವಹಾರ ಆಗಿತ್ತು ಒಂದ್ ದಿನ ಬ್ಯಾಂಕ್ ದಾಗ ವ್ಯವಹಾರ ಮಾಡಕ್ ಕಡಿಮೆ ಅವ್ರು ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿ ಆಗಿಲ್ಲ ಹಿಂಗಿರ್ಬಹುದು ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದೇ ಇರ್ತೇತ್ರಿ ಆತರ ಏನ್ ಆಗಿಲ್ಲ ನಮ್ ಗಮನಕ್ಕೆ ಅದನ್ನ ಏನಿದ್ರೆ ಮತ್ತು ಅಥವಾ ಚೆಕ್ ಮಾಡ್ತಾರ ಸರಿ ಐತೋ ತಪ್ಪೈತೋ ನೋಡ್ತಾರೀ ಈಗ ಕೆಲವಂದಿಗೆ ಅಲಿಗೇಷನ್ ಮಾಡ್ಬೋದ್ರೆ ಆಮೇಲೆ ಸರಿ ಐದೋ ತಪ್ಪೈತ ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತದ್ರೀ ಬಿ ಬಿಸಿಸಿ ಬ್ಯಾಂಕ್ ಎಲೆಕ್ಷನ್ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕು ನೋಡ್ತಾ ಇರ್ತಾ ಈಗ ಕೆಲವೊಂದಿಷ್ಟೆ ನೀವು ಈ ಹಿಂದೆ ರೈತರ ಪರವಾಗಿ ಪರವಾಗಿರುವಂತದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಂಡು ಈಗ ಜಾಸ್ತಿ ಇದೆ ತರ ಅಥವಾ ಕಂಟ್ರೋಲ್ ಇಲ್ಲ ನೋಡ್ರಿ ಈಗ ಯಾವುದೇ ಚುನಾವಣೆ ನಾವು ನೋಡಿರ್ಬೋದು ದುಡ್ಡಿನ ಮ್ಯಾಗೆ ಎಲ್ಲಾ ಚುನಾವಣೆ ಆಗುದಲ್ರಿ ಯಾಕಂದ್ರೆ ಒಂದು ಸಂಘಟನೆ ಇರಬೇಕು ಜನರ ಪ್ರೀತಿ ಇರಬೇಕು ವಿಶ್ವಾಸ ಇರಬೇಕು ಅವ್ರ ಮ್ಯಾಗ ತಾಲೂಕಿನ ಜನ ನಂಬಿಕೆ ಇರಬೇಕು ದುಡ್ ಇದ್ದವ್ರ ಎಲ್ಲಾರ ಮತ್ತೆ ಎಲ್ಲಾರು ದುಡ್ಡು ಡೈರೆಕ್ಟ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡಿಂದ ಈ ಮಾತನ್ನ ಒಪ್ಪಕ್ ಸಾಧ್ಯರೀ ದುಡ್ಡಿನಿಂದ ಆಗುದಿಲ್ಲ ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ ಕೆಲವೊಂದು ಟೈಮ್ ಅನಿವಾರ್ಯ ದುಡ್ಡು ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಬರ್ತೈತೆ ಮಾಡ್ತಾರು ಖರೀದಿ ಅವ್ರ ಓಟರ್ಸ್ ಒಂಥರ ಅವಮಾನ ಮಾಡಿದಾಗ ಯಾಕಂದ್ರೆ ಅನಬಾರ ಯಾಕಂದ್ರೆ ಓಟರ್ಸ್ ನಾವು ಖರೀದಿ ಮಾಡ್ತಾರ ಶಬ್ದ ಉಪಯೋಗ ಮಾಡ್ಬಾರ್ದು ಯಾಕಂದ್ರೆ ಮತದಾರಿಗೆ ಅದು ಅವಮಾನ ಮಾಡಿದಂಗ ಯಾರು ಮತದಾರ ತಮ್ಮ ಓಟನ್ನ ದುಡ್ಡು ತಂದು ಯಾರು ಮಾರೋದಿಲ್ಲ ಹಂಗೆ ದಯಮಾಡಿ ಅವ್ರು ಅಂತ ಹೇಳಿ ನಿಮ್ ಮುಖಾಂತರ ಹೇಳ್ತೀನಿ ಈಗ ಬಹಳ ಮಂದಿ ಬಯಕೆ ಇದೆ ರೀ ನಾನ್ ಮೊದಲೇ ಸಿ ಸಿ ಬ್ಯಾಂಕ್ ಇಲೆಕ್ಷನ್ ನಿಲ್ಲುದಿಲ್ಲ ಬ್ಯಾಂಕ್ ಅಧ್ಯಕ್ಷ ಆಗುದಿಲ್ಲ ಮುಂದಿನ ದಿನಮಾನದಲ್ಲಿ ನಾನು ನಿಮ್ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತನು ಯಾಕಂದ್ರೆ ಮುಂದ್ ಬರುವಂತ ಅಧ್ಯಕ್ಷ ಉಪಾಧ್ಯಕ್ಷ ಏನು ಇದ್ರು ಲಿಂಗಾಯ ಸಮಾಜಕ್ಕೆ ಮೀಸಲವಾಗಿ ಇಡ್ತೀವಿ ಲಿಂಗಾಯ ಸಮಾಜ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ ನಾ ನಾವು ಯಾರು ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗೋ ಪ್ರಶ್ನೆನೇ ಬರದಲ್ಲ ಸರ್ ಈಗ ಹಿರಣ್ಯ ಕೇಸಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಅವರು ಮತ್ತೆ ಪಾಟೀಲ್ ಒಂದಾಗಿ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬದಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಯಾರು ಅವ್ರ ತಾಲೂಕಿಗೆ ಹೋಗಿದ್ರಿ ಅಲ್ಲ ಈಗ ನೋಡ್ರಿ ಎಲ್ಲಾರು ಬೆಳಗಾವಿ ಜಿಲ್ಲೆದವರ ಎಲ್ಲಾರು ಕರ್ನಾಟಕ ನೀವು ಹೊರಗಿನವರನ್ನು ಶಬ್ದನ ಉಪಯೋಗ ಮಾಡಬಾರ್ದು